ನಮಸ್ಕಾರ. ಹರ ಮುನಿದರು ಗುರು ಕಾಯುವನು ಅಂತಕ್ಕಂಥ ಮಾತನ್ನು ನೀವೆಲ್ಲರೂ ಕೂಡ ಕೇಳೇ ಕೇಳಿರ್ತೀರಿ. ಇದರ ಅರ್ಥ ಏನು ಅಂತಂದ್ರೆ, ಆ ದೇವರು ಒಂದು ವೇಳೆ ನಮ್ಮ ಮೇಲೆ ಮುನಿಸ್ಕೊಂಡು ನಮ್ಮನ್ನು ಕೈ ಬಿಟ್ಟರೂ ಕೂಡ ನಮಗೆ ವಿದ್ಯೆಯನ್ನು ಕೊಟ್ಟಿರ್ತಕ್ಕಂಥ ಗುರು ಯಾವತ್ತಿಗೂ ಕೂಡ ನಮ್ಮನ್ನು ಕೈ ಬಿಡುವುದಿಲ್ಲ ಅಂತಕ್ಕಂಥದ್ದು ಇದರ ಅರ್ಥ. ಸೊ ನಾನೀಗ ಒಂದು ಸಣ್ಣ ಕಥೆಯನ್ನು ಹೇಳ್ತಾ ಇದ್ದೀನಿ ಗುರು ಮತ್ತು ಶಿಷ್ಯರ ಕುರಿತಾಗಿ. ಅಂದ್ರೆ ಹರ ಮುನಿದ್ರು ಸಹಿತ ಗುರು ಯಾವ ರೀತಿ ತನ್ನ ಶಿಷ್ಯನನ್ನ ಕಾಪಾಡ್ತಾನ ಅಂತಕ್ಕಂಥದ್ದು. ಒಂದು ಆಶ್ರಮದೊಳಗಡೆ ಒಬ್ಬರು ಗುರು ಶಿಷ್ಯರಿದ್ರು. ಸೊ ಇರ್ತಕ್ಕಂಥ ಸಂದರ್ಭದೊಳಗಡೆ ಗುರುಗಳು ಒಂದ್ಸಲ ಈ ದೇಶವನ್ನೆಲ್ಲ ಸುತ್ತಬೇಕು ಅಂತಕ್ಕಂಥ ರೀತಿಯಿಂದ ವಿಚಾರ ಮಾಡಿ ತನ್ನ ಶಿಷ್ಯನನ್ನ ಕರೆದುಕೊಂಡು ಲೋಕಾನುಭವವನ್ನು ಪಡೆದುಕೊಳ್ಳುವ ಸಲುವಾಗಿ ಏನು ಅಂತಂದ್ರೆ ದೇಶ ಸಂಚಾರವನ್ನು ಹೋಗ್ತಾರೆ. ಹೋಗ್ತಾ ಹೋಗ್ತಾ ಇರ್ಬೇಕಾದ್ರೆ ಬೇರೆ ಬೇರೆ ದೇಶಗಳನ್ನ, ಊರುಗಳನ್ನ, ರಾಜ್ಯಗಳನ್ನ ದಾಟ್ತಾ ದಾಟ್ತಾ ಹೋಗ್ತಿರ್ತಾರ. ಅವ್ರು ಹೋಗ್ತಾ ಹೋಗ್ತಾ ಒಂದು ರಾಜ್ಯಕ್ಕೆ ಹೋಗ್ತಾರ. ಆ ರಾಜ್ಯದೊಳಗೆ ಹೆಂಗಿರ್ತೈತಿ ಪರಿಸ್ಥಿತಿ ಅಂತಂದ್ರೆ, ರಾಜ್ಯವನ್ನ ಆಳತಕ್ಕಂಥ ರಾಜ ಏನಿರ್ತಾನ ಅಂತಂದ್ರೆ ಬಹಳಷ್ಟು ಮೂರ್ಖ ಇರ್ತಾನ. ಆ ರಾಜ್ಯದೊಳಗೆ ಆ ರಾಜ ಏನ್ ಮಾಡಿರ್ತಾನ ಅಂತಂದ್ರೆ ಮಾರುಕಟ್ಟೆಯ ಮೇಲೆ ಸಂಪೂರ್ಣವಾಗಿರ್ತಕ್ಕಂಥ ನಿಯಂತ್ರಣವನ್ನ ಸಾಧಿಸಿರ್ತಾರ. ಅಂದ್ರೆ ಆ ರಾಜ್ಯದೊಳಗೆ ನೀವು ಏನು ತಗೊಂಡ್ರು ದುಡ್ಡಿಗೆ ಸೇರು. ದುಡ್ಡು ಅಂತಕ್ಕಂಥದ್ದು ಮೊದಲೆಲ್ಲ ಇತ್ತು, ಮೊದಲಿನ ಜನರಿಗೆಲ್ಲ ಅರ್ಥ ಆಗ್ತೈತಿ ದುಡ್ಡು ಅಂದ್ರೆ ಏನು ಅಂತಂದ. ಇವಾಗ ನಾವು ಒಂದು ರೂಪಾಯಿ ಐದು ರೂಪಾಯಿ ಕಾಯಿನ್ಸ್ ಹೆಂಗೆ ನೋಡ್ತಾ ಇದೀವಲ್ಲ, ಹಿಂದೆ ಹಂಗೆ ದುಡ್ಡು ಅಂತ ಬರ್ತಾ ಇತ್ತು. ಹಿಂಗಾಗಿ ಒಂದು ದುಡ್ಡು ಕೊಟ್ರೆ ಒಂದು ಸೇರು, ನೀವು ಯಾವುದೇ ಪದಾರ್ಥವನ್ನ ಏನು ಬೇಕಾದ್ ತೆಗೆದುಕೊಂಡ್ರು ಏನು ಅಂತಂದ್ರೆ ದುಡ್ಡಿಗೆ ಸೇರು ಇತ್ತು. ಸೊ ಶಿಷ್ಯನಿಗೆ ಬಹಳಷ್ಟು ಈ ವಿಚಾರವನ್ನು ಕೇಳಿ ಖುಷಿ ಅನಿಸ್ತು. ಯಾಕಂದ್ರೆ ಏನು ತಗೊಂಡ್ರು ದುಡ್ಡಿಗೆ ಸೇರು. ಈಗ ಗೋಡಂಬಿ ಬೇಕಾ, ಒಂದು ದುಡ್ಡು ಕೊಟ್ಟರು ಒಂದು ಸೇರು. ದ್ರಾಕ್ಷಿ ಬೇಕಾ, ಒಂದು ದುಡ್ಡು ಕೊಟ್ಟರು ಒಂದು ಸೇರು. ಹಿಂಗೆಲ್ಲ ಇತ್ತಲ್ಲ. ಆ ಶಿಷ್ಯಂಗೆ ಭಾಳ ಖುಷಿ ಅನ್ನಿಸ್ತು. ಆ ರಾಜ್ಯದೊಳಗೆಲ್ಲ ತಿರುಗಾಡಿದ್ರು. ಆಯ್ತು ನಡೀಪ, ಇಲ್ಲಿಂದ ಹೋಗು ನೀನು ಮುಂದಿನ ರಾಜ್ಯಕ್ಕೆ ಅಂತೇಳಿ ಅವ್ರ ಗುರುಗಳು ಹೇಳಿದ್ರು. ಶಿಷ್ಯ ಅವ್ರ ಮಾತು ಕೇಳಿಲ್ಲ. ಗುರುಗಳು ನೀವು ಹೋಗ್ರಿ, ನಾನು ಇಲ್ಲೇ ಆರಾಮ್ ಇದ್ದು ಬಿಡ್ತೇನೆ. ಹೆಂಗಂದ್ರು ಇಲ್ಲೆಲ್ಲ ಸಸ್ತಾ ಐತಿ, ಏನು ತಗೊಂಡ್ರು ಏನು ಅಂತಂದ್ರೆ ಒಂದು ದುಡ್ಡಿಗೆ ಒಂದು ಸೇರ್ ಕೊಡ್ತಾರ, ಹಿಂಗಾಗಿ ನಾ ಇಲ್ಲೇ ಇರ್ತೇನೆ, ನೀವು ಹೋಗ್ರಿ ಅಂತಂದ. ಗುರುಗಳು ಶಿಷ್ಯ ಹೇಳಿದ್ರು, ನೋಡಪ್ಪ ತಮ್ಮ, ದುಡ್ಡಿಗೆ ಶೇರ್ ಏನೋ ಎಲ್ಲಾನು ಸಿಗ್ತೈತಿ, ಆದ್ರೆ ಇದು ಏನೈತಿ ಅಂದ್ರ ಮೂರ್ಖರ ರಾಜ್ಯ ಐತಿ. ಈ ಮೂರ್ಖರ ರಾಜ್ಯದೊಳಗ ನಮಗೆ ಯಾವಾಗ ಏನು ಅಪಾಯ ಬರ್ತೈತಿ ಗೊತ್ತಾಗುದಿಲ್ಲ, ಆ ಕಾರಣಕ್ಕೆ ಇಲ್ಲಿ ಇರೋದು ಬೇಡ, ನಡಿ ಹೋಗುನು ಅಂತಂದ್ರು. ಶಿಷ್ಯ ಬರುದಿಲ್ಲ ಅಂತಂದ. ಇವ್ನ್ ಬೇಷ್ ಅನಿಸ್ಬಿಟ್ಟಿತ್ರಿ. ತುಪ್ಪ ಬೆಣ್ಣೆ ಗೋಡಂಬಿ ದ್ರಾಕ್ಷಿ ಏನ್ ಬೇಕಾ ದುಡ್ಡಿಗೆ ಸೇರ್ ತಗೊಂಡು ಹೊಡೆದ್ರಾತ, ಇಲ್ಲೇ ಆರಾಮಿದ್ರಾತ, ಎಲ್ಲ ಅಡ್ಡಾಡ್ಕೊಂತ ಹೋಗುದು ಅಂತ ಅನ್ಸಿತ್ತು.
ಗುರುಗಳು ಎಷ್ಟು ಬಲವಂತ ಮಾಡಿದ್ರು ಏನಾಗ್ಲಿಲ್ಲ ಅಂತಂದ್ರೆ ಶಿಷ್ಯ ಆ ರಾಜ್ಯವನ್ನ ಬಿಟ್ಟು ಮುಂದೆ ಹೋಗ್ಲಿಲ್ಲ ಗುರುಗಳ ಜೊತೆಗೆ. ಹಿಂಗಾಗಿ ಗುರುಗಳು ಆಯ್ತಪ್ಪ ಹೆಂಗಿರ್ತೀವೋ ಇರು ನೀನು, ನಾನಂಕರು ಮುಂದುವರಿಸ್ತೀನಿ ಪ್ರಯಾಣವನ್ನ ಅಂತೇಳಿ ಗುರುಗಳು ಏನ್ ಮಾಡಿದ್ರು ಅಂತಂದ್ರೆ ಅಲ್ಲಿಂದ ಮುಂದೆ ಹೋದ್ರು. ಇವ ಅದೇ ರಾಜ್ಯದೊಳಗೆ ಮುರ್ಕೂರು ರಾಜ್ಯದೊಳಗೆ ಎಂಟು ದಿನ ಕಳೆದ, ಹದಿನೈದು ದಿನ ಕಳೆದ, ಒಂದು ತಿಂಗಳಾತು. ಒಂದು ತಿಂಗಳಾದ್ಮೇಲೆ ರಾಜ್ಯದೊಳಗೆ ಒಂದು ಘಟನೆ ನಡೀತು. ಏನ್ ನಡೀತು ಅಂತಂದ್ರ ರಾಜ್ಯದೊಳಗಡೆ ಇರ್ತಕ್ಕಂಥ ಕೋಟೆ ಬಿತ್ತು. ರಾಜ ಮೊದ್ಲ ಹೇಳಿ ಕೇಳಿ ಮೂರ್ಖ ರಾಜ. ಹಿಂಗಾಗಿ ಕೋಟೆ ಕಟ್ಟದವ್ರು ಯಾರದಾರ ಕರ್ಕೊಂಡು ಬರ್ರಿ, ಇಲ್ಲಿ ಕೋಟೆ ಬಿದ್ದೈತಿ ಅಂತ ಅಂದ್ರು. ಸೊ ಸೈನಿಕರೆಲ್ಲ ಹುಡುಕ್ಯಾಡಿ ಆ ಕೋಟೆಯನ್ನ ಯಾರು ನಿರ್ಮಾಣ ಮಾಡಿದ್ರಲ್ಲ, ಯಾವ ಕಟ್ಟಿದ್ನಲ್ಲ, ಮೇನ್ ಗೌಂಡಿ ಯಾರಿದ್ದ ಅವ್ನು ಹಿಡ್ಕೊಂಡು ಬಂದ. ಹಿಡ್ಕೊಂಡು ಬಂದು ವಿಚಾರಣೆ ನಡೆಸಿದ್ರು. ಅವಾಗ ರಾಜ ಹೇಳಿದ, ನೋಡ್ ನೀನು ಕೋಟೆಯನ್ನ ಕಟ್ಟತಕ್ಕಂಥ ಸಂದರ್ಭದೊಳಗೆ ಸರಿಯಾದ ರೀತಿ ಒಳಗ ಕೋಟೆಯನ್ನ ಕಟ್ಟಿಲ್ಲ, ಹಿಂಗಾಗಿ ಕೋಟೆ ಬಿದ್ದತಿ, ನಿನ್ನನ್ನು ಗಲ್ಲಿಗೇರಿಸ್ತೇವಿ ಅಂತಂದು. ಅವ ಕೋಟೆಯನ್ನು ಕಟ್ಟದ ಒಂದು ಸ್ವಲ್ಪ ಬುದ್ಧಿವಂತಿದ್ದ ರಾಜ, ಹೆಂಗೂ ಮೂರ್ಖ ರಾಜ ಅದನ, ಹೆಂಗಾರ ಮಾಡಿ ಪಾರಾದ್ರಾತು ಅಂತೇಳಿ ಒಂದು ಐಡಿಯಾ ಮಾಡಿದ. ಏನಿಲ್ರಿ, ನಾನು ಕೋಟೆಯನ್ನ ಕಟ್ಟಬೇಕಾದ್ರೆ ನನ್ನ ಕೆಲಸ ನಾನು ಕರೆಕ್ಟಾಗೇ ಮಾಡೇನಿ, ಮತ್ತು ನನ್ನ ಕೈಯೊಳಗಿದ್ರಲ್ಲ ಕಲ್ಲು ಮಣ್ಣು ಕೊಡೋರು ಅವ್ರ ಕೆಲಸಗಾರ ಸರಿಯಾದ ರೀತಿಯೊಳಗೆ ಕಲ್ಲು ಮಣ್ಣು ಕೊಟ್ಟಿಲ್ಲ, ಆ ಕಾರಣಕ್ಕೆ ಕೋಟೆ ಬಿದ್ದೈತಿ. ಹಿಂಗಂದ ತಕ್ಷಣ ರಾಜ ಹೇಳಿದ ಸೈನಿಕರಿಗೆ, ಇವನು ಬಿಟ್ಟು ಬಿಡ್ರಪ್ಪ, ಇವನ ಕೈಯೊಳಗೆ ಯಾರು ಕೆಲಸ ಮಾಡಿದ್ರಲ್ಲ ಕಲ್ಲು ಮಣ್ಣು ಕೊಟ್ಟವರು ಅವ್ರನ್ನ ಎಳ್ಕೊಂಡು ಬರ್ರಿ ಅಂತಂದ್ರು. ಸೈನಿಕರು ಹೋದ್ರು, ಹುಡುಕ್ಯಾಡಿದ್ರು ರಾಜ್ಯದೊಳಗೆ, ಕೊನೆಗೂ ಸಿಕ್ಕರು. ಅವ ಕೋಟೆಯನ್ನು ಕಟ್ಟಬೇಕಾದ್ರೆ ಅವನ ಕೈಯಾಗ ಯಾರು ಕೆಲಸ ಮಾಡಿದ್ರು ಎಲ್ಲರೂ ಸಿಕ್ಕರು, ಎಳ್ಕೊಂಡು ಬಂದ್ರು. ಬಂದು ಅವರು ವಿಚಾರಣೆ ನಡೀತು. ರಾಜ ಕೇಳ್ದ, ನೋಡ್ರಪ್ಪ ನೀವು ಕೋಟೆ ಕಟ್ಟತಕ್ಕಂಥ ಸಂದರ್ಭದೊಳಗೆ ಅವನ ಕೈಯೊಳಗೆ ಸರಿಯಾಗಿ ಕೆಲಸ ಮಾಡಿಲ್ಲಂತ, ಕಲ್ಲು ಮಣ್ಣು ಸರಿಯಾದಂಥ ರೀತಿಯೊಳಗೆ ಕೊಟ್ಟಿಲ್ಲಂತ, ಅದಕ್ಕೆ ನಮ್ಮ ಕೋಟೆ ಬಿದ್ದೈತಿ, ನಿಮ್ಮನ್ನೆಲ್ಲಾರನ್ನೂ ಗಲ್ಲಿಗೇರಿಸ್ತೇವಿ ಅಂತಂದ್ರು. ಅವ್ರಿಗೂ ಗೊತ್ತಾಯ್ತಲ್ಲ ಇವ ಮೂರ್ಖ ರಾಜ ಅದಾನಂತೇಳಿ. ಅವರು ಒಂದು ಐಡಿಯಾ ಮಾಡಿದ್ರು, ಇಲ್ರಿ ನಾವು ಕೊಡುವಂಗೆಲ್ಲ ಕರೆಕ್ಟಾಗಿ ಕೊಟ್ಟೇವಿ, ಮತ್ತು ಆ ಕೋಟೆಗೆ ನೀರು ಹೊಡಿತಕ್ಕಂಥವ್ನು ಕಟ್ಟಿ ಆದ್ಮೇಲೆ ನೀರು ಹೊಡಿತಕ್ಕಂಥವನು ಸರಿಯಾದ ರೀತಿಯೊಳಗೆ ನೀರು ಹೊಡೆದಿಲ್ಲ, ಹಿಂಗಾಗಿ ಕೋಟೆ ಬಿದ್ದೈತಿ ಅಂತಂದ್ರು. ಆಯ್ತು ಇವ್ರನ್ನ ಎಲ್ಲಾರನ್ನೂ ಬಿಡ್ರಪ್ಪ ಅಂತಂದ್ರು. ಆ ಕೋಟೆಗೆ ಯಾವ ನೀರು ಹೊಡಿತಿದ್ನಲ್ಲ ಅವ್ನು ಎಳ್ಕೊಂಡು ಬರ್ರಿ ಅಂತ ಆಜ್ಞೆ ಮಾಡಿದ್ರು. ಸೈನಿಕರೆಲ್ಲ ಮತ್ತೆ ಹುಡುಕ್ಯಾಡಿ ಆ ನೀರು ಹೊಡಿತಕ್ಕಂಥ ವ್ಯಕ್ತಿಯನ್ನ ಕರ್ಕೊಂಡು ಬಂದ್ರು. ಕರ್ಕೊಂಡು ಬಂದ್ಮೇಲೆ ಅವನು ವಿಚಾರಣೆ ನಡೀತು. ರಾಜ ಕೇಳಿದ, ನೀನು ಕೋಟೆ ಕೆಲಸ ಎಲ್ಲ ಮುಗಿದ್ಮೇಲೆ ಸರಿಯಾದಂಥ ರೀತಿ ಒಳಗೆ ನೀರು ಹೊಡೆದಿಲ್ಲ ಅಂತ, ಅದಕ್ಕೆ ನಮ್ಮ ಕೋಟೆ ಬಿದ್ದೈತಿ, ನಿನ್ನನ್ನು ಗಲ್ಲಿಗೇರಿಸ್ತೀವಿ, ನೇಣಿಗೆ ಹಾಕ್ತೀವಿ ಅಂತ ಹೇಳಿದ್ರು. ಅವಾಗ ಅವನು ಬುದ್ಧಿವಂತ ಇದ್ರಿ. ಇಲ್ರಿ ನನ್ನ ಕೆಲಸ ನಾನು ಮಾಡ್ತಿದ್ನಿ, ನಾನು ನೀರು ಹೊಡಿ ಮುಂದ ಒಬ್ಳು ಹೆಂಗಸಿಲ್ಲಿ ಹೊಳ್ಳಮಳ್ಳ ಹೊಳ್ಳಮಳ್ಳ ಅಡ್ಡಾಡ್ತಿದ್ಲು, ಆಕಿನ ನೋಡು ಗದ್ದಲದೊಳಗೆ ನಾನು ಸರಿಯಾಗಿ ನೀರು ಹೊಡೆದಿಲ್ಲ, ಆಕಿ ಇಲ್ಲಿ ಅಡ್ಡಾಡ್ಲಿಕ್ಕಂದ್ರೆ ನನ್ನ ಕೆಲಸ ನಾ ಮಾಡ್ತಿದ್ನಿ, ಈ ಕೋಟೆ ಬೀಳಾಕ ಆಕೆ ಕಾರಣ ಅದಳ, ನಾ ಅಲ್ಲ ಅಂತ ಹೇಳ್ದ.
ಆಯ್ತು, ಅವನು ಬಿಟ್ರು ಅವನು ಬಿಟ್ಟರು. ಅಲ್ಲಿ ಹೊಳ್ಳ ಮಳ್ಳ ಅವ್ನು ನೀರು ಹೊಡಿ ಮುಂದೆ ಯಾರು ಅಡ್ಡಾಡ್ತಿದ್ರು ಆ ಹೆಣ್ಮಗಳನ್ನ ಹೇಳ್ಕೊಂಡು ಬರ್ರಿ ಅಂತಂದ್ರು. ಕೊನೆಗೆ ಆ ಹೆಣ್ಮಗಳನ್ನೇನು ಅಂತಂದ್ರೆ ಕರ್ಕೊಂಡು ಬಂದ್ರು. ಕರ್ಕೊಂಡು ಬಂದ ಮೇಲೆ ಕೇಳಿದ್ರು, ಇಲ್ಲ ಅವ ಕೆಲಸ ಮಾಡೋ ಕೋಟಿಗೆ ನೀರು ಹೊಡಿ ಮುಂದೆ ನೀನು ಹೊಳ್ಳ ಮಳ್ಳ ಅಡ್ಡಾಡ್ತಿದ್ದೆ ಅಂತ, ಆ ಕಾರಣಕ್ಕೋಸ್ಕರ ಅವ್ನು ಸರಿಯಾಗಿ ನೀರು ಹೊಡೆದಿಲ್ಲ, ಕೆಲಸ ಮಾಡಿಲ್ಲ, ಕೋಟೆ ಬಿದ್ದೈತಿ, ಆ ಕೋಟೆ ಬೀಳಕ್ಕೆ ನೀನ ಕಾರಣ, ನಿನ್ನನ್ನೇನು ಮಾಡ್ತೀವಿ ಅಂತಂದ್ರೆ ಗಲ್ಲಿಗೇರಿಸ್ತೀವಿ ಅಂತಂದ್ರು. ಆಕಿ ಸ್ವಲ್ಪ ಮಟ್ಟಿಗೆ ಬುದ್ಧಿವಂತನೇ ಇದ್ಲು, ಇವ ಹೆಂಗೂ ಮೂರ್ಖ ರಾಜ ಅಲ್ಲ. ಆಕೆ ಹೇಳಿದ್ಲು, ಇದ್ರಾಗ ನಂದೇನೋ ತಪ್ಪಿಲ್ರಿ, ಪತ್ತಾರ್ ಮನಿಯೊಳಗ ನತ್ ಮಾಡಾಕ್ ಹಾಕಿದ್ನಿ, ಅವ ಇವತ್ತು ಬಾ ನಾಳೆ ಬಾ ಅಂತೇಳಿ ಪದೇ ಪದೇ ಅಡ್ಡಾಡ್ಸ್ತಿದ್ದ, ಅದಕ್ಕೆ ಅಡ್ಡಾಡ್ತಿದ್ನಿ, ಅವ ಒಂದ ದಿನಕ್ಕೆ ಕೊಟ್ಟಿದ್ದ ಅಂತಂದ್ರೆ ನಾನು ಇಲ್ಲಿ ಪದೇ ಪದೇ ಅಡ್ಡಾಡ್ತಿದ್ದಿಲ್ಲ, ನಂದೇನೋ ತಪ್ಪಿಲ್ಲ, ಪತ್ತಾರನ್ ತಪ್ಪು ಅಂತಂದ್ಲು. ಆಯ್ತು ಬಿಡ್ರಪ್ಪ ಈಕಿನ ಅಂತೇಳಿ ಕರ್ಕೊಂಡು ಬರ್ ಪತ್ತಾರನ ಅಂತಂದ್ರು. ಹುಡುಕ್ಯಾಡಿ ಅಡ್ಡಾಡಿ ಪತ್ತಾರನ್ನ ಎಳ್ಕೊಂಡು ಬಂದರು. ಬಂದ ಮೇಲೆ ಅವ ಹೇಳ್ದ ರಾಜ, ನೋಡಪ್ಪ ಯಾವುದೋ ಒಬ್ಬಳು ಹೆಣ್ಮಗಳು ನಿನ್ನ ಹತ್ರ ನತ್ ಮಾಡಕ್ಕೆ ಹಾಕಿದ್ಲಂತ, ನೀನು ಭಾಳಷ್ಟು ದಿನಗಳ ಕಾಲ ಆಕಿನ ಅಡ್ಡಾಡ್ಸಿದಂತ, ಆಕೆ ಅಡ್ಡಾಡೋ ಮುಂದೆ ಅಕ್ಕಿನ ನೋಡ್ಕೊಂತ ನಮ್ಮ ಕೋಟೆಗೆ ನೀರು ಹೊಡಿತಕ್ಕಂಥವ್ನು ಸರಿಯಾದಂಥ ರೀತಿಯೊಳಗೆ ನೀರು ಹೊಡೆದಿಲ್ಲ, ಕೋಟೆ ಬಿದ್ದೈತಿ, ಇದಕ್ಕೆ ಕಾರಣ ನೀನ, ನಿನ್ನನ್ನು ನೇಣಿಗೆ ಹಾಕ್ತೇವಿ ಅಂದ್ರೆ ಪತ್ತಾರಕ್ಕೆ ಏನು ಐಡಿಯಾ ಹೊಳಿಲೇ ಇಲ್ಲ. ಫಿಕ್ಸ್ ಪತ್ತಾರಗ ಏನು ಅಂದ್ರೆ ನೇಣಿಗೆ ಹಾಕೋದು ಅಂತೇಳಿ ಆಜ್ಞೆ ಮಾಡಿದ್ರು. ಇವನು ಎಳ್ಕೊಂಡು ಬಂದರು. ಆ ನೇಣು ಹಾಕಕ್ಕೆ ಏನು ಕುಣಿಕೆ ಮಾಡಿರ್ತಾರಲ್ಲ, ಆ ಕುಣಿಕೆ ಏನು ಅಂತಂದ್ರೆ ಸ್ವಲ್ಪ ದೊಡ್ಡದಾಗಿತ್ತು. ಪತ್ತಾರನ ಗೋಣ್ ಏನಿತ್ತು ಅಂದ್ರೆ ಇಷ್ಟ ಇಷ್ಟಿತ್ತು, ಇಷ್ಟ ಇತ್ತಿತ್ತು. ನೇಣಿಗೆ ಕರ್ಕೊಂಡು ಹೋದ್ರು. ಇವನ್ ಗೋಣ್ ನೋಡಿದ್ರೆ ಇಷ್ಟ ಐತಿ, ನೇಣಿನ ಕುಣಿಕೆ ಮಾತ್ರ ದೊಡ್ಡದಿತ್ತು. ಸೈನಿಕರು ವಾಪಸ್ ಬಂದ್ರು. ಮಹಾರಾಜ್ರ ಇವನೇನು ನೇಣಿಗೆ ಹಾಕೋದು ಬಿಡ್ರಿ, ನೇಣಿಗೆ ಹಾಕೋ ಹಗ್ಗ ಎಷ್ಟು ದೊಡ್ಡದೈತಿ, ಇವನ್ ಕುತ್ತಿಗೆ ನೋಡಿದ್ರೆ ಈಟೆ ಐತಿ, ಹೊಂದೋದಿಲ್ಲ, ಇವನೇನು ಹಾಕೋದು. ಮತ್ತು ಮೂರ್ಖರ ರಾಜ್ಯ ಅಲ್ರಿ, ರಾಜನೂ ಹಂಗ ಸೈನಿಕರು ಹಂಗ, ಇವನೇನು ಹಾಕೋದ್ರಿ, ಗೋಣ್ ಸಾಂದೈತಿ ಅಂತಂದ್ರು. ಆಯ್ತು ಹಂಗಾರೆ ಹುಡುಕ್ಯಾಡ್ರಲ್ಲೇ ರಾಜ್ಯದೊಳಗೆ ಆ ಕುಣಿಕೆ ಕರೆಕ್ಟ್ ಆಗುವಂಥದ್ದು ಕುತ್ತಿಗೆ ಸಿರ ಬೇಷಗ ಕರೆಕ್ಟಾಗಿ ಯಾರು ದೊಡ್ಡದೈತಿ ಅವ್ರನ್ನ ಎಳ್ಕೊಂಡು ಬರ್ರಿ ಅಂತಂದ್ರು. ಸೈನಿಕರೆಲ್ಲ ಹುಡುಕ್ಯಾಡ್ಕೊಂತ ಹೋದ್ರಿ. ಅವಾಗ ಇವ ಸಿಕ್ಕ, ಯಾರು ಶಿಷ್ಯ, ಗುರುಗಳು ಇಲ್ಲಿ ಬ್ಯಾಡಪ್ಪ ಇರೋದು, ಮೂರ್ಖರ ರಾಜ್ಯ ಐತಿ, ಯಾವಾಗ ಏನಾಕತಿ ಗೊತ್ತಾಗೋದಿಲ್ಲ, ಹೋಗುನ್ ಬಾ ಅಂದಿದ್ರಲ್ಲ, ಹೋಗಿರ್ಲಿಲ್ಲ, ಅವ್ರ ಮಾತು ಕೇಳಿರ್ಲಿಲ್ಲ. ಈಗ ಇವ ದುಡ್ಡಿಗೆ ಸೇರಲ್ರಿ, ಎಲ್ಲ ಗೋಡಂಬಿ ದ್ರಾಕ್ಷಿ ತುಪ್ಪ ಬೆಣ್ಣೆ ಏನು ಬೇಕಾ ತಿಂದು ಕುತ್ತಿಗೆ ಸಿರ ಈ ನಮನಿ ಬಾತಿತ್ತು. ಸೈನಿಕರು ಇವ್ನು ನೋಡಿದ್ರೆ ಆ ನೇನಿನ ಕುಣಿಕೆಗೆ ಇವಂಗ ಬರೋಬ್ಬರಿ ಆಕತಿ, ಇವನ್ನ ಎಳ್ಕೊಂಡು ಹೋಗ್ಬಿಡೋನು ಅಂತೇಳಿ ಎಳ್ಕೊಂಡು ಹೊಂಟ್ರು. ಎಳ್ಕೊಂಡು ಹೊಂಟ್ರು. ರಾಜ ನೋಡಿದ ಇವ್ನು ಹೋದ್ಮೇಲೆ, ಏ ಕರೆಕ್ಟ್ ಐತ್ ತಗೋ, ಆ ನೇನಿನ ಕುಣಿಕೆಗೆ ಇವ್ನ ಕುತ್ತಿಗೆ ಸಿರಕ್ಕೆ ಕರೆಕ್ಟ್ ಆಕತಿ, ಹಾಕಿಬಿಡ್ರಿ ಇವನ್ನ ನೇಣಿಗೆ ಅಂತಂದ್ರು.
ಅಂದರು. ಒಂದು ಕಡೆ ರಸ್ತೆ ಒಳಗೆ ಒಂದು ಆ ಸ್ಥಳವನ್ನು ಮಾಡಿದ್ರು ನೇಣಿಗೆ ಇಳಿಸ್ತಕ್ಕಂಥದ್ದು. ಅಲ್ಲಿ ನೇಣಿಗೆ ಏರಿಸ್ಬೇಕು ಅಂತೇಳಿ ಕರ್ಕೊಂಡು ಹೋಗಿ ನಿಂದ್ರಿಸಿದ್ರು. ಅವಾಗ ಗುರುಗಳ ಜೊತೆ ಏನು ಹೋಗಿದ್ದಿಲ್ಲಲ್ಲ ಇವ, ಆ ಗುರುಗಳು ತಮ್ಮ ಪ್ರವಾಸವನ್ನು ಮುಗಿಸ್ಕೊಂಡು ವಾಪಸ್ ಅದೇ ಮಾರ್ಗದೊಳಗೆ ಬರ್ತಾ ಇದ್ರು. ಶಿಷ್ಯ ಅವ್ರನ್ನ ನೋಡಿದ, ನೋಡಿ ಗೊಳೋ ಅಂತ ಅಳಾಕ್ ಸ್ಟಾರ್ಟ್ ಮಾಡ್ದ. ಇವ್ರು ಕೇಳಿದ್ರು, ಕೊನೆ ಆಸೆ ಏನೈತಿ ನಿನ್ನ ಜೀವನದಾಗ ಹೇಳ, ಇನ್ನೇನು ನೇಣಿಗೆ ಏರಿಸ್ಬಿಡ್ತೇವೆ ನೀನು ಅಂತಂದಾಗ, ಏನಿಲ್ಲ, ಅಲ್ಲಿ ನಮ್ಮ ಗುರುಗಳು ಹೊಂಟಾರ, ಅವ್ರ ಜೊತೆ ನಾವು ಒಂದ್ಸಲ ಮಾತಾಡ್ಬೇಕು. ಆಯ್ತು, ಅವ್ರ ಗುರುಗಳು ಯಾರು ನೋಡ್ರಪ್ಪ, ಎಳ್ಕೊಂಡು ಬರ್ರಿ ಅವನ್ನ ಅಂತಂದ್ರೆ ಗುರುಗಳ್ನ ಎಳ್ಕೊಂಡು ಬಂದ್ರು. ಗುರುಗಳು ಬಂದ ತಕ್ಷಣ ಶಿಷ್ಯ ಅವ್ರನ್ನ ತೆಕ್ಕಿ ಬಡ್ಕೊಂಡು ಗೊಳೋ ಅಂತ ಅಳಾಕ್ ಸ್ಟಾರ್ಟ್ ಮಾಡ್ದ. ಗುರುಗಳ, ನಾನು ನಿಮ್ಮ ಮಾತು ಕೇಳಿದ್ನಿ ಅಂತಂದ್ರೆ ಈ ಪರಿಸ್ಥಿತಿ ಬರ್ತಿದ್ದಿಲ್ರಿ, ನೀವು ಹೇಳಿದ್ರಿ ಇದು ಮೂರ್ಖರ ರಾಜ್ಯ ಐತಿ, ಯಾವಾಗ ಏನಾಕತಿ ಬೇಡ ಅಂತ ಹೇಳಿದ್ರಿ, ನಿಮ್ಮ ಮಾತು ನಾ ಕೇಳಿಲ್ಲ, ಭಾಳ ತಪ್ಪಾತ್ ನಂದು, ಹೆಂಗಾರ ಮಾಡಿ ನನ್ನ ಬದುಕಿಸ್ರಿ, ಉಳಿಸ್ಕೊರಿ ಅಂತ ಗೊಳೋ ಅಂತ ಅಳಾಕ್ ಸ್ಟಾರ್ಟ್ ಮಾಡಿದ್ರು. ಅಳಾಕ್ ಸ್ಟಾರ್ಟ್ ಮಾಡಿದ ಮೇಲೆ ಗುರುಗಳು ಒಂದು ಐಡಿಯಾ ಮಾಡಿದ್ರು, ಹೆಂಗಾರ ಮಾಡಿ ಶಿಷ್ಯನ ಉಳಿಸ್ಕೋಬೇಕಲ್ರಿ. ಹರ ಮುನಿದ್ರು ಗುರು ಕಾಯುವನು, ದೇವ್ರಂಕರು ಇವನ್ ಬಂದು ಕಾಪಾಡಕ್ ಸಾಧ್ಯನೇ ಇಲ್ಲ, ಈಗ ಎಷ್ಟಾದ್ರೂ ಇವ್ರು ಗುರುಗಳ ಕಾಪಾಡ್ಬೇಕು. ಹಿಂಗಾಗಿ ಒಂದು ಐಡಿಯಾ ಮಾಡಿದ್ರೆ ಶಿಷ್ಯಾಗ ಒಂದು ಮಾತು ಹೇಳ್ಕೊಟ್ರು, ಏನಿಲ್ಲ, ನನ್ನ ಮೊದ್ಲು ಹಾಕ್ರಿ ಅಂತ ನಾ ಅಂತೇನಿ, ನನ್ನ ಮೊದ್ಲು ನೇಣಿಗೆ ಹಾಕ್ರಿ ಅಂತ ನೀ ಅನ್ನ, ಒಟ್ಟ ಇಬ್ರು ಜಗಳ ಮಾಡೋನು, ನಾ ಹೇಳೋದ ಸ್ವಸ್ಥ ಮಾಡ್ಬೇಕ, ಹೆಂಗಾರ ಮಾಡಿ ನೀನು ಉಳಿಸ್ಕೊತೇನೆ. ಆಯ್ತಂತ ಶಿಷ್ಯ ಒಪ್ಕೊಂಡ. ಒಪ್ಕೊಂಡು ಗುರು ಶಿಷ್ಯರ ಮಧ್ಯೆ ಜಗಳ ಸ್ಟಾರ್ಟ್ ಆತ್ರಿ. ಎಹೆ, ಇವನೇನು ನಿನಗೆ ಹಾಕ್ತೀರಿ, ಅವ್ರ ಗುರು ಅದೇನ ನನ್ನ ನೇಣಿಗೆ ಹಾಕ್ರಿ ಅಂತ ಗುರುಗಳು, ನಮ್ಮ ಗುರುಗಳ್ನ ಯಾಕೆ ಹಾಕ್ತೀರಿ, ಕುತ್ತಿಗೆ ಸಿರ ನಂದು ಕರೆಕ್ಟ್ ಐತಿ, ಅದಕ್ಕೆ ನನ್ನನ್ನು ಏನು ಹಾಕ್ರಿ ಅಂತ ಶಿಷ್ಯ. ಯಾರಿಗೆ ಹಾಕ್ಬೇಕು ಅಂತೇಳಿ ರಾಜಾಗ ಸೈನಿಕರಿಗೆ ಭಾಳಷ್ಟು ಏನಾಯ್ತು ಅಂದ್ರೆ ಗೊಂದಲ ಆಗ್ಬಿಡ್ತು. ಇವರಿಬ್ರು ಜಗಳ ಹಂಗ ಮುಂದುವರಿತು. ರಾಜ ಕೇಳಿದ, ನೀವು ನೇಣು ಹಾಕ್ಕೊಳಕ್ ಇಷ್ಟ್ಯಾಕ ಕುಸ್ತಿ ಹಿಡ್ದಿರಿ ಇಬ್ರು ಅಂತ ಕೇಳಿದಾಗ ಗುರುಗಳು ಹೇಳಿದ್ರು, ಏನಿಲ್ರಿ, ಫಸ್ಟ್ಗೆ ಯಾರು ನೇಣು ಹಾಕೋತಾರಲ್ಲ ಅವ್ರು ಹೊಳ್ಳಿ ರಾಜ ಆಗಿ ಕೊಡ್ತಾರ, ಯಾನೇಕ್ ಯಾರು ನೇಣು ಹಾಕೋತಾರಲ್ಲ ಅವ್ರು ಏನು ಅಂತಂದ್ರ ಮಂತ್ರಿ ಆಗಿ ಕೊಡ್ತಾರ. ಹಿಂಗಾಗಿ ಇವ್ ಶಿಷ್ಯಾರಿ ರಾಜ ಆಗ್ಬೇಕನ್ನೋ ಉದ್ದೇಶಕ್ಕೆ ತಾನ ಮೊದ್ಲು ಹಾಕೋಬೇಕು ಅನ್ನಕುಂತಾನ. ಅದಕ್ಕೆ ನಾ ಇವ್ನ ಗುರು ಅದೇನ್ರಿ, ಮೊದ್ಲು ನನ್ನ ಹಾಕ್ರಿ, ನಾನ ರಾಜ ಹಾಕೇನಿ, ಆಮೇಲೆ ಇವನ್ನ ಹಾಕ್ರಿ, ಇವ ಮಂತ್ರಿ ಹಾಕಾನಿ ರಾಜ್ಯಕ್ಕೆ ಅಂತಂದ್ರು. ಮೂರ್ಖ ರಾಜ ಅಲ್ರಿ. ಈ ಮಾತು ಕೇಳ್ದವನ ಎಲ್ಲಿದ್ ಇವ್ರನ್ನೆಲ್ ರಾಜ ಮಂತ್ರಿ ಮಾಡೋದು ಅಂತೇಳಿ ಒಣ್ಣಕ್ಕೆ ಹೋದವನ ಏನ್ ಮಾಡ್ದ ಅಂತಂದ್ರೆ ರಾಜ ನೇಣು ಹಾಕೊಂಡ. ರಾಜ ನೇಣು ಹಾಕೊಂಡ ತಕ್ಷಣ ಬಾಜು ನೇಣಿನ ಕುಣಿಕೆಗಳು ಇನ್ನೂ ಇದ್ವಲ್ಲ, ಮಂತ್ರಿ ಮತ್ತೆ ಯಾರ ಇನ್ನು ಮಂತ್ರಿ ಆಗಿಗ್ಯಾರ ಅಂತೇಳಿ ಮಂತ್ರಿ ಹೋಗಿ ನೇಣು ಹಾಕೊಂಡ. ಇಲ್ಲಿ ಗುರು ಏನ್ ಮಾಡ್ದ ಅಂದ್ರೆ ತನ್ನ ಶಿಷ್ಯನ ಜೀವವನ್ನ ಉಳಿಸಿದ. ತಾತ್ಪರ್ಯ ಇಷ್ಟ, ಹರ ಮುನಿದ್ರು ಕೂಡ ಗುರು ಕಾಯುವನು ಅಂತಕ್ಕಂಥದ್ದು. ಕಥೆಯನ್ನ ಕೇಳಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.